ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜಸ್ಟ್ ಇನ್ನು ಅಪ್ಡೇಟ್ ಬರ್ತಾ ಇರೋದು ನಮ್ಮ I P L ನ ರಿಲೇಟೆಡ್. ಅದ್ರಲ್ಲೂ ಅಲ್ಲದೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಅವ್ರು ಯಾವುದೇ ರೀತಿ ಅಫಿಷಿಯಲ್ ಆಗಿ ಇವರು ಕ್ಯಾಪ್ಟನ್ ಅಂತ ಅನೌನ್ಸ್ ಮಾಡಿಲ್ಲ. ಇವತ್ತೆಷ್ಟು ರೂಮರ್ಸ್ ಗಳು ಬರ್ತಾ ಇದೆ ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೆ ಎಲ್ ರಾಹುಲ್ ಅವ್ರಿಗೆ ಕ್ಯಾಪ್ಟನ್ ಆಗುವಂತ ಆಫರ್ ನ ಕೊಟ್ಟಿದಾರಂತೆ. ಆದ್ರೆ ಕೆ ಎಲ್ ರಾಹುಲ್ ಅವರು ಕ್ಯಾಪ್ಟನ್ಶಿಪ್ ನ ಮಾಡಲ್ಲ ಅಂತ ಆಫರ್ ನ ಡಿಕ್ಲೈನ್ ಮಾಡಿದ್ದಾರೆ. ಇದಂತೂ ಹೆವಿ ಸೆನ್ಸೇಷನಲ್ ಆಗಿ ತುಂಬಾ ವೈರಲ್ ಆಗ್ತಾ ಇರೋದು, ಏನಕ್ಕೆ ಬೇಡ ಅಂದ್ರು ಅಂತ. ಅದಿನ್ನ ಅಫಿಷಿಯಲ್ ಆಗಿ ಯಾವುದೇ ರೀತಿ ಅಪ್ಡೇಟ್ ಅಂತೂ ಬಂದಿಲ್ಲ. ಅಷ್ಟೊತ್ತೊಳಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೆ ಎಲ್ ರಾಹುಲ್ ಅವ್ರ ಜೊತೆ ಮಾತಾಡಿ ಕನ್ವಿನ್ಸ್ ಮಾಡಿ ಅವ್ರನ್ನ ಒಪ್ಸಿದ್ರು ಅಂದ್ರೆ ಪಕ್ಕ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಪಕ್ಕ ಕ್ಯಾಪ್ಟನ್ ಆಗಿ ಕೆ ಎಲ್ ರಾಹುಲ್ ಅವ್ರನ್ನೇ ಮಾಡ್ತಾರೆ. ಅವ್ರಿಗೆ ಫಸ್ಟ್ ಚಾಯ್ಸ್ ಇರೋದು ಅಂದ್ರೆ ಕೆ ಎಲ್ ರಾಹುಲ್ ಒಬ್ರೆ. ಇನ್ಯಾವುದೇ ರೀತಿ ಪ್ಲೇಯರ್ಗಳು ಹುಡುಕ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಹಾಗೆ ಸ್ಕ್ವಾಡ್ ಅಲ್ಲಿ ಯಾವುದೇ ರೀತಿ ಇಲ್ಲ. ಬ್ಯಾಕ್ ಎಂಡ್ ಪ್ಲೇಯರ್ ಕ್ಯಾಪ್ಟನ್ ಆಗಿ ಮಾಡೋ ಅಂತ ಎಲ್ಲ ಸಾಧ್ಯತೆ ಇರೋದು ಅಂದ್ರೆ ಇನ್ನೊಬ್ರಿಗೆ ಅಂದ್ರೆ ಅಕ್ಷರ್ ಪಟೇಲ್ ಒಬ್ರಿಗೆ ಮಾತ್ರನೇ. ಇವಾಗ ಅವ್ರು ಆಡ್ತಿರೋಂತ ಪರ್ಫಾರ್ಮೆನ್ಸ್ ನ ನೋಡ್ತಾ ಬಂದ್ರೆ ಅಕ್ಷರ್ ಪಟೇಲ್ ಬೆಂಕಿ. ಅದಕ್ಕೋಸ್ಕರ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಇವ್ರಿಗೂ ಆಫರ್ ಕೊಡೋಂತ ಸಾಧ್ಯತೆಗಳು ಇದೆ. ಆದ್ರೆ ಕೊಡಬೇಕು ಅಂದ್ರೆ ಕೆ ಎಲ್ ರಾಹುಲ್ ಅವ್ರನ್ನ ಇವರು ಕನ್ವಿನ್ಸ್ ಮಾಡಿ ಒಪ್ಸಿದ್ರು ಅಂದ್ರೆ ಇವರು ವೈಸ್ ಕ್ಯಾಪ್ಟನ್ ಆಗ್ತಾರೆ ಅಕ್ಷರ್ ಪಟೇಲ್. ಏನಾದ್ರೂ ಕೆ ಎಲ್ ರಾಹುಲ್ ಅವ್ರು ನಾನು ಕ್ಯಾಪ್ಟನ್ ಆಗಲ್ಲ, ಮಾಮೂಲಿ ಪ್ಲೇಯರ್ ಆಗಿ ಆಡ್ತೀನಿ ಅಂದ್ರೆ ವೈಸ್ ಕ್ಯಾಪ್ಟನ್ ಕೊಟ್ರೆ ಕೊಡ್ತಾರೆ. ಹಾಗೆ ಅಕ್ಷರ್ ಪಟೇಲ್ ಅವ್ರಿಗೆ ಕ್ಯಾಪ್ಟನ್ಶಿಪ್ ನ ನಿಭಾಯಿಸಕ್ ಕೊಡ್ತಾರೆ. ಅವರು ಏನ್ ಮಾಡ್ತಾರಂತ ನೋಡ್ಬೇಕು ಆಫರ್ನ. ಪಕ್ಕ ಅಕ್ಷರ್ ಪಟೇಲ್ ಅವ್ರಿಗೆ ಕ್ಯಾಪ್ಟನ್ಸಿ ಆಫರ್ ಕೊಟ್ರೆ ಪಕ್ಕ ಒಪ್ಕೊಂಡೇ ಒಪ್ಕೋತಾರೆ. ನೋಡೋಣ, ಇನ್ನ ಅಫಿಷಿಯಲ್ ಆಗಿ ಯಾವುದೇ ರೀತಿ ಅಪ್ಡೇಟ್ ಅಂತೂ ಬಂದಿಲ್ಲ. ಆದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಇವತ್ತು ತಪ್ಪುರೆ ನಾಳೆ ಎರಡು ದಿನದ ಒಳಗೆ ಅವ್ರ ಅಫಿಷಿಯಲ್ ಆಗಿ ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಮಾಡೇ ಮಾಡ್ತಾರೆ. ಹಾಗೆ ಇನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಪ್ರಾಕ್ಟೀಸ್ ಸೆಷನ್ ಸಹ ಸ್ಟಾರ್ಟ್ ಮಾಡಿಲ್ಲ. ಈಗ ತಾನೇ ಚಾಂಪಿಯನ್ ಟ್ರೋಫಿನ ಮುಗಿಸ್ಕೊ ಬಂದು ಎಲ್ಲಾ ಪ್ಲೇಯರ್ಗಳು ಸಹ ಒಟ್ಟಿಗೆ ಬರ್ತಾ ಇಲ್ಲ. ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಯಾವ್ಯಾವ ಟೀಮ್ಗಳಿಗೆ ಹೋಗ್ಬೇಕು ಆಹಾ ಏರ್ಪೋರ್ಟ್ಗಳಿಗೆ ಹೋಗ್ತಾ ಇದಾರೆ ಹೊರತು ಇನ್ಯಾವುದೇ ರೀತಿ ಡೈರೆಕ್ಟ್ ಮುಂಬೈ ಬಂದು ಎಲ್ಲರೂ ಅಲ್ಲಿಂದ ಸಪ್ರೇಟ್ ಆಗಿ ಯಾವುದೇ ರೀತಿ I P L ಟೀಮ್ಗಳಿಗೆ ಹೋಗ್ತಾ ಇಲ್ಲ. ದುಬೈಯಿಂದನೇ ಡೈರೆಕ್ಟ್ ಎಲ್ಲರೂ ಯಾವ ಯಾವ ಸ್ಕ್ವಾಡ್ಗೆ ಹೋಗ್ಬೇಕೋ ಆ ಸ್ಕ್ವಾಡ್ಗಳಿಗೆ ಫ್ರಾನ್ಸಸ್ಗಳಿಗೆ ಹೋಗ್ತಾ ಇದಾರೆ. ಅದ್ರಲ್ಲೂ ಅಲ್ಲದೆ ಜಸ್ಟಿನ್ ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು ಏನು ಅಂದ್ರೆ Hardik Pandya ಅವರು ಇಂಡಿಯಾಗೆ ಅರೈವ್ ಆಗಿದ್ದಾರೆ. ಹಾಗೆ ಅವರು ಸಹ ಮುಂಬೈ ಇಂಡಿಯನ್ಸ್ಗೆ ಜಾಯಿನ್ ಆಗಿದ್ದಾರೆ. ಇನ್ನೇನು I P L start ಆಗಿ ಬಂತು, ಇವರೇ ಮುಂಬೈ ಇಂಡಿಯನ್ಸ್ ನ ಕ್ಯಾಪ್ಟನ್. ಅದ್ರಲ್ಲೂ ಅಲ್ಲದೆ ನಿನ್ನೆ ರೋಹಿತ್ ಶರ್ಮಾ ಅವರು ಎಲ್ಲರ್ಕಿಂತ ಮುಂಚೆ ಅವರೇ ಬಂದಿದ್ದು ಇಂಡಿಯಾಗೆ. ಅದ್ರಲ್ಲೂ ಅಲ್ಲದೆ ಇನ್ನ ಅವರು ಜಾಯಿನ್ ಆಗಿದಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ವಿಷಯನೇ. ಹಾಗೆ Hardik Pandya ಅವರು ಡೈರೆಕ್ಟ್ ಬಂದು ಮುಂಬೈ ಕ್ಯಾಂಪ್ಗೆ ಅವೈಲೇಬಲ್ ಆಗಿದ್ದಾರೆ. ಆದ್ರೆ ಇನ್ನ ಯಾವುದೇ ರೀತಿ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡಿಲ್ಲ. ನೋಡ್ಬೇಕು ವಿಡಿಯೋ ಯಾವಾಗ ವೈರಲ್ ಆಗುತ್ತೆ ಅಂತ. ಹಾಗೆ ನಮ್ಮ ಆರ್ ಸಿ ಬಿದು ಅಪ್ಡೇಟ್ ನೋಡ್ತಾ ಬಂದ್ರೆ ರಜತ್ ಪಾಟಿದಾರ್, ಯಶ್ ದಯಾಳ್ ಅಂಡ್ ಭುವನೇಶ್ವರ್ ಕುಮಾರ್ ಇವರು ಮೂರು ಜನ ನಮ್ಮ ಆರ್ ಸಿ ಬಿ ಕ್ಯಾಂಪ್ಗೆ ಬಂದು ಜಾಯಿನ್ ಆಗಿದ್ದಾರೆ. ಹಾಗೆ ಇನ್ನ ಯಾವುದೇ ರೀತಿ ಪ್ಲೇಯರ್ಸ್ ಗಳು ಬಂದಿಲ್ಲ. ಒಟ್ಟಿನಲ್ಲಿ ಬೇಗ ಬಂದೇ ಬರ್ತಾರೆ. ಆದ್ರೆ ಇನ್ನ ನಮ್ಮ ವಿರಾಟ್ ಕೊಹ್ಲಿ ಅವರು ಇನ್ನ ನಮ್ಮ ಆರ್ ಸಿ ಬಿ ಕ್ಯಾಂಪ್ಗೆ ಜಾಯಿನ್ ಆಗಿಲ್ಲ. ಆದ್ರೆ ಇವಾಗ ಬರ್ತಿರೋಂತ ರಿಪೋರ್ಟ್ ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಇವತ್ತು ದುಬೈಯಿಂದ ಹೊರಟಿದಾರಂತೆ. ಆದ್ರೆ ಇವತ್ತು ಪಕ್ಕ ಅವರು ಇಂಡಿಯಾಗೆ ಅರೈವ್ ಆಗುವಂತ ಸಾಧ್ಯತೆಗಳು ತುಂಬಾ ಇದೆ. ಅರೈವ್ ಆಗುವಂತ ಸಾಧ್ಯತೆ ಅಲ್ಲ, ಪಕ್ಕ ಅರೈವ್ ಆಗಿ ಆಗ್ತಾರೆ. ಏನ್ ತುಂಬಾ ದೂರ ಇಲ್ಲ ದುಬೈ, ಪಕ್ಕದಲ್ಲೇ ಇರೋಂಥ ದೇಶದಿಂದ ಇಲ್ಲಿಗೆ ಬರಕ್ಕೆ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಒಳಗೆ ಪಕ್ಕ ಇಂಡಿಯಾಗೆ ಬರ್ತಾರೆ. ಅವರು ಬೆಂಗಳೂರು ಏರ್ಪೋರ್ಟ್ ಬರ್ತಾರ ಇಲ್ಲ ಮುಂಬೈ ಏರ್ಪೋರ್ಟ್ ಬರ್ತಾರ ಅದು ಗೊತ್ತಿಲ್ಲ. ಒಟ್ನಲ್ಲಿ ಅರೈವ್ ಎಲ್ಲಿ ಆಗ್ತಾರೋ ಪಕ್ಕ ಫೋಟೋ ಅಂಡ್ ವಿಡಿಯೋಸ್ ಅಂತೂ ತುಂಬಾ ವೈರಲ್ ಆಗುತ್ತೆ. ನೋಡೋಣ, ಡೈರೆಕ್ಟ್ ಆಗಿ ಆರ್ ಸಿ ಬಿ ಕ್ಯಾಂಪ್ಗೆ ಬಂದು ಜಾಯ್ನ್ ಆಗ್ತಾರ ಇಲ್ಲ ಬೇರೆ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬಂದು ಜಾಯ್ನ್ ಆಗ್ತಾರ ಅಂತ. ಇವಾಗ ನೋಡ್ತಾ ಬಂದ್ರೆ I P L ಎಲ್ಲಾ ಟೀಮ್ಗಳು ಸಹ ಅವರವರ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಆರ್ ಸಿ ಬಿ ಇನ್ನ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡಿಲ್ಲ, ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದ್ರಲ್ಲದೆ ಇವತ್ತು ನಮ್ಮ ವುಮೆನ್ಸ್ ಅವ್ರದ್ದು ಆಲ್ರೆಡಿ ಡಬ್ಲ್ಯೂ ಪಿ ಎಲ್ ಇಂದ ಔಟ್ ಆಗೋಗಿದ್ದಾರೆ. ಇನ್ನು ಇವತ್ತು ಮಾನ ಮರದೆ ಉಳಿಸ್ಕೊಂಡು ನಮ್ಮ ಅನ್ಬಾಕ್ಸಿಂಗ್ ಇವೆಂಟ್ಗೆ ಬರ್ತಾರೆ. ನೋಡೋಣ ಯಾವ ರೀತಿ ಕ್ರೇಜ್ ನ ಅವ್ರಿಗೂ ಕೊಡ್ತೀವಿ ಅಂತ. ಅದ್ರಲ್ಲೂ ಅಲ್ಲದೆ ನಮ್ಮ ಮೆನ್ಸ್ಗೆ ಶುಭ ಹಾರೈಸೋಣ. ಯಾವ ರೀತಿ ಈ ಸಲನಾದ್ರೂ ವಿರಾಟ್ ಕೊಹ್ಲಿ ಅವರು ಹದಿನೆಂಟನೇ ಜೆರ್ಸಿ ಹಾಗೆ ಹದಿನೆಂಟು ವರ್ಷಗಳು ಆಗಿರೋದು I P ಎಲ್ಗೆ. ಈ ವರ್ಷನಾದ್ರೂ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತ ನಮ್ಮ ಆಶಯ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.